ಕೆಲಸ ನಮ್ಮ ಹೆಣ್ಮಕ್ಳು ಬಂದಾರಲ್ಲ, ಅವನು ಇನ್ನ ಬಿಡಲೆ ಇನ್ಸ್ಪೆಕ್ಷನ್ ಮಾಡಿ ಕಳಿಸ್ತು ಅಂದ್ರು, ಕಳಿಸಿಲ್ಲ ಅದಕ್ಕೆ.
ಸರ್,
ಕಾರ್ತಿಕ್ ಅವ್ರ ಫಾದರ್ ಸರ್ ತಾವು?
ಹಾಂ,
ಕಾರ್ತಿಕ್ ಅವ್ರು ಸರ್ ಏನಂತ ಹೇಳಿ ಕರ್ಕೊಂಬಂದ್ರು ಸರ್ ಅವರು?
ಅವ್ರು ಏನಂತ ಹೇಳ್ಯಾರ, ನಾನು ಇದ್ದಿಲ್ಲ, ದೇವದುರ್ಗ ಹೋಗಿದ್ದೆ.
ಹಾಂ ಸರ್.
ಅದೇ ಹೇಳಿದಲ್ಲ, ಅದಕ್ಕೆ ಈಗ ಬಂದೆ ನಾನು.
ಓಕೆ, ಅಂದರೆ ಕಾರ್ತಿಕ್ ಅವ್ರದ್ದು ಏನೋ ಹಣ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಏನು ಗೊತ್ತಾಗಿಲ್ಲ ಸರ್ ಅದು.
ಏನಾಗಿ ಅದನ್ನು ನನಗೂ ಗೊತ್ತಿಲ್ಲ. ಹಾಂ,
ಓಕೆ.
ಯಾವಾಗ ಹೇಳಿದ್ರಿ ಸರ್ ನೀವು ಬರ್ಲಿಕ್ಕೆ?
ಅವರು ಪೊಲೀಸ್ ಬಂದಿದ್ರಲ್ಲ ಇನ್ಸ್ಪೆಕ್ಷನ್ ಮಾಡೋರು, ಊರಿಗೆ ಕರ್ಕೊಂಡು ಹೋಗ್ತೀವಿ ಅಂದ್ರಲ್ಲ ತಮ್ಮ ಮನ್ಯಾಗ ಕಳಿಸ ಬಂದಾರ ಅವರು.
ಹಾಂ ಹಾಂ ಸರ್.
ನಾವು ಈಗ ಮತ್ತೆ ಇನ್ನೂ ಬರಲಿಲ್ಲ ಅಂತ ಬಂದ್ರಿ ಈಗ. ಅದಕ್ಕೆ ರಾಯಚೂರು
ಯಾವ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಸರ್? ಆಯ್ತು ರೀ. ನಿಮ್ ಯಾವ ಊರು ಸರ್ ನಿಮ್ದು?
ಯಾರನ್ನ ಕರ್ಕೊಂಬಂದಾರ ಸರ್?
ಜಲಂಗಿ
ಎಲ್ಲ ನಿಮ್ಮ ಹೆಸರು ಸರ್?
ಏನಾಗ ಸಂಗಮ್ಮನವ್ರು ಏನಾಗ್ಬೇಕು ಸರ್ ನಿಮ್ಗೆ?
ಲಿಂಗನಗೌಡ, ಲಿಂಗನಗೌಡ ನಮ್ಮ ಹೆಣ್ಮಕ್ಳು ಅವರು, ಮಗ.
ಸರ್, ಸಂಗಮ್ಮನವ್ರು ಏನಾಗ್ಬೇಕು? ಕಾರ್ತಿಕ್ ಏನವ್ರು ಸರ್? ಮಗ ಅಂತ ಸರ್.
ಸರ್, ಈಗ ಕಾರ್ತಿಕ್ ಅವರು ಅಂದರೆ ಎಲ್ಲ ವ್ಯವಹಾರ ದದ್ದಲ್ ಅವ್ರ ವ್ಯವಹಾರ ಅವರೇ ನೋಡ್ಕೊತಾ ಇದ್ರು
ಎಲ್ಲಿರ್ತಾರೆ ಸರ್ ಕಾರ್ತಿಕ್ ಅವರು?
ಏ ಅದು ಗೊತ್ತಿಲ್ಲ ರೀ ನನಗೆ.
ಅಲ್ಲ, ಎಲ್ಲಿರ್ತಾರೆ ಸರ್ ಕಾರ್ತಿಕ್ ಅವರು?
ಜೊತೆಗೆ
ಅವ್ರು ಎಲ್ಲೇ ಬೆಂಗಳೂರಾಗ ಇರ್ತಾರೆ ನೋಡು.
ಈಗ ಏನಂತ ಕರ್ಕೊಂಬಂದಾರ ಸರ್?
ಏನಾಗ್ಬೇಕು ಸರ್ ನೀವು ದದ್ದಲ್ಗೆ ಸರ್?
ಯಾರು ಅವ್ರು?
ಈಗ ಏನಂತ ಕರ್ಕೊಂಬಂದಾರ ಸರ್ ಈಗಿಲ್ಲ?
ನಮ್ಮ ಹೆಣ್ಮಕ್ಳು ಅಷ್ಟೇ ಕರ್ಕೊಂಬಂದ್ರ.
ಅಲ್ಲ, ಏನಂತ ಹೇಳಿ ಕರ್ಕೊಂಬಂದ್ರು ಅಂತ ಸರ್?
ದದ್ದಲ್ ಅವ್ರಿಗೆ ಏನಾಗ್ಬೇಕು
ಇನ್ಸ್ಪೆಕ್ಷನ್ ಮಾಡ್ತೀವಿ ಬರ್ರಿ ಅಂತಂದಾರ, ಹೋಯ್ತು.
ಅಲ್ಲೇನು ಎನ್ಕ್ವೈರಿ ಮಾಡಿಲ್ಲ ಸರ್?
ಅಲ್ಲಿ ಏನು ಮಾಡಿಲ್ಲ,
ಅಲ್ಲಿ ಏನು ದಾಖಲೆಗಳು, ಪಾಸ್ಬುಕ್ಕು ಏನೋ ತೊಗೊಂಡ್ರಂತ ಸರ್?
ಹಾಂ ಹಾಂ ಹಾಂ.
ಏನೇನೇನಿಲ್ಲ, ಏನೂ ಮಾಡಿಲ್ಲ.
ನೀವು ಇದ್ದಿಲ್ಲ ಸರ್ ಅವರು ಅಧಿಕಾರಿಗಳು ಎಲ್ಲಿಗೆ ಹೋಗಿದ್ರು?
ಬಂದಾಗ ಇದ್ದಿಲ್ಲ ನಾನು. ನಾನು ದೇವದುರ್ಗ ಸ್ವಲ್ಪ ಕೆಲಸ ಇತ್ತು, ಹೋಗಿದ್ದೆ ದೇವದುರ್ಗ.
ಈ ಕಾರ್ತಿಕ್ ಎಲ್ಲಿದ್ದಾನೆ ಸರ್?
ಅದು ಎಲ್ಲನ ನನಗೂ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾಂ ಹಾಂ ಹಾಂ
ಸರ್, ಈಗ ನಿಮ್ಮ ಮಗನ ಹೆಸರು ಜಾಸ್ತಿ ಕೇಳಿ ಬರ್ತಾ ಇದೆಯಲ್ಲ.
ಸರ್, ಇನ್ನೊಬ್ರು ಗಂಗು ಅನ್ನೋರು ಯಾರು ಸರ್? ಗಂಗು ಗಂಗು ಅನ್ನೋರು, ಗಂಗು
ಗಂಗು ಅಂಬದು ನನಗೆ ಗೊತ್ತಿಲ್ಲ.
ಹೌದು ಸರ್, ಅದೇ.
ಮೂವರು,
ಹೆಸರು
ಪ್ರಸಾದ, ಈ ಮೂವರೇ ನಮ್ಮ ಮಕ್ಕಳು.
ಸರ್? ದದ್ದಲ್ ಏನಾಗ್ಬೇಕು ಸರ್ ನಿಮಗೆ?
ದತ್ತಲ್ ಅವ್ರು ಏನಾಗ್ಬೇಕು ಸರ್ ನಿಮ್ಗೆ?
ಸಡಕ್ ಆಗ್ಬೇಕು.
ಅಂದ್ರೆ
ಹಾಂ, ಮಗಳನ್ನ ಕೊಟ್ರೇನು ಸರ್ ನೀವು?
ಏ ಇಲ್ಲ, ಅವ್ರ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳು.
ಹಾಂ ಹಾಂ.
ಅಕ್ಕ ತಂಗಿಯರು ಸರ್.
MLA ಸಾಹೇಬ್ರು ಏನಾಗ್ಬೇಕು?
ಇಲ್ಲೇ ನಮ್ಮ ಹೆಣ್ಮಕ್ಳು ಬಂದಾರ, ಅದಕ್ಕೆ ಬಂದಿವಿ.
ಯಾರು ಕರ್ಕೊಂಬಂದಾರ?
ಅವ್ರು ಇನ್ಸ್ಪೆಕ್ಷನ್ ಮಾಡೋರು ಕರ್ಕೊಂಬಂದಾರಲ್ಲ, ಅದ್ರ ಸಲುವಾಗಿ ಲೇಟ್ ಆಯ್ತು ನಮಗೂ. ನಾವು ಪೇಷಂಟು, ನಮಗೆ ರಕ್ತದ ಮೇಲೆ ಕಬ್ಬು ಬರಾಕತ್ತು, ನಡೆಯಕ್ಕೆ ಬರಲ್ಲ, ಅವು ಎಚ್ಚತ್ತು ನಿಂದ್ರಕ್ಕೂ ಬರಲ್ಲ ನಮ್ಗೆ.
ಮನೆಗೆ ಅಲ್ಲ, ಈ ಮನೆಗೆ ಯಾರು ಇದ್ದಿಲ್ಲನ್ರಿ? ಅಲ್ಲ,
ಅವರು ಕರಿ ಏ ಮನ್ಯಾಗ ನಮ್ಮ ತಾಯಿ ಮುದುಕಿದ್ದಳು ಅವ್ರು ಅಷ್ಟೇ.
ಕರ್ಕೊಂಬರೋಕೆ ಯಾರಿಲ್ಲ ಮನೆಗೆ? ಹಾಂ ಹಾಂ ಹಾಂ. ಸರ್, ಕಾರ್ತಿಕ್ ಈಗ ಅಲ್ಲಿ ಕಾರ್ತಿಕ್ ಈಗ
ಅದು ಎಷ್ಟು ವರ್ಷ ಅಂದ್ರೆ ನನಗೂ.
ವರ್ಷ ಗೊತ್ತಿಲ್ಲ.
ನಮ್ಮ ಹೆಸರು ಪ್ರಸಾದ್ ಅಂತ.